ಸುಮ್ಮನೆ ಮೇಯ್ತಾ ನಿಂತಿದೆ ಅದು, ಅದಕ್ಕೆ ಯಾರು ಡಿಸ್ಟರ್ಬ್ ಮಾಡಬಾರ್ದು ಅಷ್ಟೇ. ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತು ನಾನು ಬಂದಿರೋದು ಕುಶಾಲನಗರದಲ್ಲಿರುವಂತಹ ದುಬಾರೆ ಫಾರೆಸ್ಟ್ ಫಸ್ಟ್ ಹೋಗಿದ್ದು. ಆದರೆ ಇವಾಗ ಬಂದಿರೋದು ಹಾರಂಗಿ ಎಲಿಫೆಂಟ್ ಕ್ಯಾಂಪ್ಗೆ. ತುಂಬ ಚೆನ್ನಾಗಿದೆ ಇದನ್ನು ಕೂಡ. ಕುಶಾಲನಗರದಿಂದ 6 ಕಿಲೋಮೀಟ್ರ್ ಆಗುತ್ತೆ ಹಾರಂಗಿ ಎಲಿಫೆಂಟ್ ಕ್ಯಾಂಪ್ಗೆ. ತುಂಬ ಅದ್ಭುತವಾಗಿದೆ. ಹಾಗೂ ಇಲ್ಲಿ ಮಕ್ಕಳಿಗೆ ಅಂತಲೇ ನೋಡಿ ಗೇಮ್ಸ್ಗಳು ಕೂಡ ಈ ಎಲಿಫೆಂಟ್ ಕ್ಯಾಂಪಲ್ಲಿದೆ. ಸೊ ಟೈಮಿಂಗ್ಸ್ ಬಂದು 9ರಿಂದ 11:30 ತನಕ, ಸಂಜೆ 4ರಿಂದ 6 ಗಂಟೆ ತನಕ. ಟಿಕೆಟ್ ಪ್ರೈಸು 60 ರೂಪಾಯಿ ಇದೆ. ಸೊ ತುಂಬ ಅದ್ಭುತವಾಗಿದೆ. ಇಲ್ಲಿ ತುಂಬ ಅದ್ಭುತವಾದಂಥ ಲೇಕ್ ಕೂಡ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಬರೋಣ.
ಇವಾಗ ಏನು ನೋಡ್ತಾ ಇದ್ದೀರಾ ನೀವು, ಇದನ್ನೇ ಚಿಲ್ಡ್ರನ್ಸ್ ಗೇಮ್ ಪ್ಲ್ಯಾಂಟ್ ಅಂತ. ಸೊ ತುಂಬ ಚೆನ್ನಾಗಿದೆ. ನಾನು ಯಾವುದೇ ಒಂದು ಎಲಿಫೆಂಟ್ ಕ್ಯಾಂಪಲ್ಲಿ ನೋಡಿಲ್ಲ, ಆದರೆ ಇಲ್ಲಿ ತುಂಬ ಅದ್ಭುತವಾಗಿ ಇದನ್ನು ಮಾಡಿದ್ದಾರೆ. ಹಾಗೆಯೇ ನೆಕ್ಸ್ಟ್ ಇದರಿಂದ ಮುಂದೆ ಹೋಗ್ತಾ ಇದ್ದರೆ ಬೋಟ್ ರೈಡಿಂಗ್ ಕೂಡ ಇದೆ, ಅದನ್ನು ತುಂಬ ಸೂಪರಾಗಿದೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಈಗ ನಾವು ಬಂದ ಸಮಯ 9:30. ಸೂರ್ಯಾಸ್ತಮ ವೀಕ್ಷಣೆ.
ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಹೊಳೆ ನೋಡಿ ಎಷ್ಟು ತುಂಬ ಸೂಪರಾಗಿದೆ ಈ ಪ್ಲೇಸು. ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ ಅಂತ ಅಂದ್ಕೊಳ್ತೀನಿ. ಇವಾಗ ರೀಸೆಂಟಾಗಿ 2023ರಲ್ಲಿ ಇದು ಓಪನ್ ಆಗಿರೋದು. ತುಂಬ ಚೆನ್ನಾಗಿದೆ. ಆನೆಗಳ ಆಹಾರ ನೀಡುವ ಸ್ಥಳ. ಈ ಕಡೆ ಲೆಫ್ಟಿಗೆ ಹೋಗಬೇಕು.
ಇವಾಗ ನೀವು ನೋಡ್ತಾ ಇರೋದೇ ಒಂದು ಬೋಟ್ ರೈಡಿಂಗ್ ಹೊಳೆ, ತುಂಬ ಅದ್ಭುತವಾಗಿದೆ. ಇಲ್ಲಿ ಆ ಪ್ರೈಸ್ ಎಷ್ಟು ಅಂತ ಕೂಡ ನಾನು ನಿಮಗೆ ಇಲ್ಲೇ ತೋರಿಸ್ತೀನಿ ನೋಡಿ.
ಸೊ ಪ್ರೈಸ್ ಬಂದು ಈ ಥರ ಇದೆ. ಸೊ ನೀವು ಕೂಡ ವೀಕೆಂಡಲ್ಲಿ ಮಿಸ್ ಮಾಡದೆ ಈ ಪ್ಲೇಸ್ಗೆ ಹೋಗಿ, ತುಂಬ ಅದ್ಭುತವಾಗಿದೆ. ಇದು ಓಪನ್ ಆಗಿ 2023ರಲ್ಲಿ ಓಪನ್ ಆಗಿರೋದು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ನಾನು ಹೋಗಿದ್ದು ಮಾರ್ನಿಂಗ್ ಟೈಮ್, ತುಂಬ ಫಾಗ್ ಜಾಸ್ತಿ ಇತ್ತು. ಹಾಗಾಗಿ ವಿಡಿಯೋ ಕ್ಲಾರಿಟಿ ಕಡಿಮೆ ಇದೆ ಅಂತ ನಾನು ಅಂದ್ಕೊಳ್ತೀನಿ. ಅಲ್ಲಿ ಪ್ರತಿಯೊಂದು ಮರದಲ್ಲೂ ಕೂಡ ಏನೇನಾದರೂ ಒಂದು ಡಿಸೈನ್ ಮಾಡಿದ್ದಾರೆ. ಒಟ್ಟಿನಲ್ಲಿ ಏನೋ ಮಾಡೋಕ್ಕೆ ಹೊರಟಿದ್ದಾರೆ, ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ನಾನು ಅಂದ್ಕೊಳ್ತೀನಿ ಮುಂದೆ ಒಳ್ಳೆ ಟೂರಿಸಮ್ ಪ್ಲೇಸ್ ಆಗುತ್ತೆ ಇದು harangi elephant camp ಅಂತ. ಇನ್ನೂ ಕೆಲಸ ನಡೀತಾ ಇದೆ. ಸದ್ಯಕ್ಕೆ ಇರೋ ಆನೆಗಳು ಏಕದಂತ ಆನೆ ಮತ್ತು ಕರ್ಣ ಆನೆ ಹಾಗೂ ಈಶ್ವರ ಆನೆ ಮತ್ತು ಶ್ರೀರಾಮ ಆನೆ ಮತ್ತು ವಿಜಯ ಆನೆ. ವಿಜಯ ಆನೆ ಇಲ್ಲಿತ್ತು, ಆದರೆ ಇವಾಗಿಲ್ಲ. ಅದನ್ನು ದುಬಾರೆ ಫಾರೆಸ್ಟ್ಗೆ ಎಲಿಫೆಂಟ್ ಕ್ಯಾಂಪ್ಗೆ ಶಿಫ್ಟ್ ಮಾಡಿದ್ದಾರೆ. ಯಾಕೆಂದರೆ ಅಲ್ಲಿ ತುಂಬ ಚಳಿ ಜಾಸ್ತಿ, ಇಲ್ಲಿ ಅದಕ್ಕೆ ಇರೋಕ್ಕಾಗಲ್ಲ ಅಂತ ಫೀಮೇಲ್ ಆನೆಗೆ ಅದನ್ನು ಶಿಫ್ಟ್ ಮಾಡಿದ್ದಾರೆ.
ಇಲ್ಲಂತೂ ತುಂಬ ಅದ್ಭುತವಾಗಿ ಇದನ್ನು ಪ್ಲೇಸ್ನ ತುಂಬ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಟೂರಿಸಮ್ ಡಿಪಾರ್ಟ್ಮೆಂಟ್ ಅವರು. ಹಾಗೆಯೇ ನಾವು ಇನ್ನೂ ಎಲಿಫೆಂಟ್ ನೋಡೋಕೆ ಹೋಗಿಲ್ಲ ಆ ಕಡೆ. ಇಲ್ಲಿ ಒಂದು ಬ್ರಿಡ್ಜ್ ಥರ ಇದೆ, ಇದ್ರ ಮೇಲೆ ಹತ್ತು ಅಲ್ಲಿ ಮೇಲೆ ಕಾರಿಡಾರ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಕಾರಿಡಾರ್ ಆ ಕಡೆ ಹೋದರೆ ತುಂಬಾ ಚೆನ್ನಾಗಿದೆ. ಬನ್ನಿ ನೋಡ್ಕೊಬರೋಣ. ನಮ್ಮ ಜೊತೆ ಇವನು ಕೂಡ ಹತ್ತು ಬರ್ತಾ ಇದ್ದಾನೆ. ನಡಿಯಪ್ಪ ನಡಿಯೋ, ಮ್ಯಾಲೆ ನೋಡುವಂತೆ ನಡಿ ನೀನು. ಎಷ್ಟು ಸಖತ್ತಾಗಿದೆ ಅಲ್ಲ ಇದು.
ವಿಡಿಯೋ ಚೆನ್ನಾಗಿದೆ, ಟ್ರೀ ಹೌಸ್ ಟೈಪ್ ಐಡಿಯಾ.
ಐಡಿಯಾ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಮೇಲಿಂದ ನಿಂತು ನೋಡಿದ್ರೆ ಈ ಥರ ವ್ಯೂ ಪಾಯಿಂಟ್ ಕಾಣಿಸುತ್ತೆ. ಹಿಮ ಜಾಸ್ತಿ ಅಲ್ಲ, ಹಂಗಾಗಿ ಕ್ಲಾರಿಟಿ ಸ್ವಲ್ಪ ಕಡಿಮೆ.
ಹೋಗಿಲ್ಲ ಅಂದ್ರೆ ಇನ್ನೂ ಚೆನ್ನಾಗಿ.
ಕಲ್ಲಲ್ಲಿ ಆಮೆ ಡ್ರಾಯಿಂಗ್ ಕೂಡ ಮಾಡಿದ್ದಾರೆ, ಆದರೆ ಮಳೆ ಬಂದು ಎಲ್ಲ ಹೊಂಟೋಗಿದೆ. ಇಲ್ಲಿ ನೋಡ್ತಾ ಇರ್ಬೋದು. ಇನ್ನು ನೆಕ್ಸ್ಟ್ ಬಂದು ಟೈಗರ್ ನೋಡ್ಬೋದು, ಅದಕ್ಕೂ ಕೂಡ ಪೇಂಟ್ ಮಾಡಿದ್ದಾರೆ. ಸೊ ಅದು ಕೂಡ ಮಳೆ ಬಂದು ಬಂದು ಹೊಂಟೋಗಿದೆ. ಸಂಜೋಣ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಒಂದು ನಿಮಿಷ. ಆದರೆ ಇಲ್ಲಿ ನೋಡ್ತಾರಂಥ ಆನೆ ಹೆಸರು ರಾಮ ಮತ್ತು ಇದು ಈಶ್ವರ ಆನೆ. ತುಂಬಾ ಚೆನ್ನಾಗಿದ್ದಾವೆ ಎರಡೂ ಕೂಡ. ಆದರೆ ಇನ್ನು 4 ಆನೆಗಳನ್ನು ಕೆಲವು ಆನೆ ಬೇರೆ ಕಡೆ ಅಲ್ಲೇ ಆಲ್ರೆಡಿ ಮೇಯಕ್ಕೆ ಹೋಗಿದೆ ಅಂತೆ. ಸೊ ಇನ್ನೊಂದು ಆನೆ ವಿಜಯ ಆನೆ ಅಂತ ನೀವು ಮೈಸೂರು ದಸರಾದಲ್ಲಿ ನೋಡಿದ್ದೀರಾ, ಅದು ಇಲ್ಲಿ ಈ ಕ್ಯಾಂಪಲ್ಲಿಲ್ಲ. ಸೊ ಇಲ್ಲಿ ಗಾಳಿ ತುಂಬ ಜಾಸ್ತಿ ಅಂತೇಳಿ ಅಲ್ಲಿ ಕಾಣಿಸ್ತಿದೆಯಲ್ಲ ಲೇಕ್, ಅಲ್ಲಿಂದ ತುಂಬ ಗಾಳಿ ಪ್ರೆಷರ್ ಜಾಸ್ತಿ ಬರುತ್ತೆ ಅಂತೇಳಿ ಅದನ್ನು ಇಲ್ಲಿಂದ ದುಬಾರೆ ಫಾರೆಸ್ಟ್ಗೆ ಶಿಫ್ಟ್ ಮಾಡಿದಾರಂತೆ. ನೀವು ವಿಜಯನ ನೋಡ್ಬೇಕಂದ್ರೆ ಅಲ್ಲೇ ದುಬಾರೆಗೆ ಹೋಗಬೇಕು. ಅಲ್ಲೋದ್ರೆ ಮಾಸ್ತಿ ಆನೆ ಕೂಡ ಸಿಗುತ್ತೆ. ಮಾಸ್ತಿ ಅಮ್ಮ ತಾಯಿ ದೇವರ ಕೃಪೆಯಿಂದ ಮಾಸ್ತಿ ಆನೆನೂ ಕೂಡ ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ ನೋಡೋದಕ್ಕಂತೂ. ಆದರೆ ಆನೆಗಳು ಎರಡು ಎರಡು ಇರೋದು ಅಂತ ಸ್ವಲ್ಪ ಬೇಜಾರಾಗುತ್ತೆ. ಇರಲಿ, ಅಭಯಾರಣ್ಯ ನಮ್ಮ ಕರ್ನಾಟಕದ ಕಾಡು ನಾಡು ರಕ್ಷಣೆ ಎಲ್ಲ ನಮ್ಮ ಕೈಯಲ್ಲಿದೆ. ತುಂಬ ಚೆನ್ನಾಗಿದೆ. ಬನ್ನಿ ಬೇರೆ ಕಡೆ ವಿಡಿಯೋ ಮಾಡಿ ತೋರಿಸ್ತೀನಿ ಇವಾಗ.
ಗಜೇಂದ್ರ ಇದ್ದಂಗಿದೆ.
ಅವನು ತಿಂತಾ ಇದ್ದಾನೆ ಇವಾಗ.
ಇನ್ನೊಂದು ಆನೆ ಬಂತು.
ಕರ್ಣ ಆನೆಗೆ ಇವಾಗ ತಾನೇ ರೇಷನ್ನು ಅಂದರೆ ಮಾಮೂಲಿ ಅದಕ್ಕೆ ಫುಡ್ ಕೊಡೋದಕ್ಕೆ ಕರ್ಕೊಬರ್ತಾ ಇದ್ದಾರೆ. ನಾವು ಬರ್ತಾ ಅಲ್ಲಿ ನೀರು ಕುಡಿತಾ ನಿಂತಿತ್ತು, ಆದರೆ ಇವಾಗ ಫುಡ್ಗೆ ಅಂತಲೇ ಕರ್ಕೊಬರ್ತಾ ಇದ್ದಾರೆ.
ಹೆಂಗೆ ಹೋಗ್ತಾಯ್ತಲ್ವಾ, ತಿನ್ಸೋದ ಕರ್ಕೊ ಹೋಗ್ತಾ ಇರೋದಲ್ಲಿ ಫುಡ್ಡು. ಇವಾಗ ನೀವು ನೋಡ್ತಾರ ಆನೆ ರಾಮ ಅಂತ, ತುಂಬ ಅದ್ಭುತವಾಗಿದ್ದಾನೆ. ಶ್ರೀರಾಮನ್ ಥರನೇ ಕಾಣ್ತಾ ಇರ್ಬೋದು. ಆದರೆ ಒಂದೇ ದಂತ ಇರೋದು, ಇನ್ನೊಂದು ಲೆಫ್ಟ್ ಸೈಡ್ ದಂತ ಇಲ್ಲ. ಕಾಡಲ್ಲಿ ಗುದ್ದಾಡ್ಕೊಂಡು ಮುರ್ಕೊಂಡಿದ್ದಾನೆ, ಇನ್ನೊಂದೇ ದಂತ ಇರೋದು. ಆದ್ರೂ ತುಂಬ ಆ್ಯಕ್ಟಿವ್ ಆಗಿ ನಮ್ಮ ಕಡೆನೇ ಪೋಚ್ ಕೊಡ್ತಾ ಆರಾಮಾಗಿ ನಿಂತಿದ್ದಾನೆ ಫುಡ್ ತಿಂತ. ಆದರೂ ತುಂಬ ಖುಷಿಯಾಗುತ್ತೆ ನನಗಂತೂ. ಡಾಕ್ಟರ್ ರಾಜ್ಕುಮಾರ್ ಅಣ್ಣನವರು ಹೇಳಿರೋ ಥರ ಗಂಧದ ಗುಡಿ ಅಂದರೆ ನಮ್ಮ ಕರ್ನಾಟಕದ ಸಂಪತ್ತು. ಹಾಗೇ ಪ್ರಾಣಿಗಳನ್ನ ಪ್ರೀತಿಸಬೇಕು, ಪ್ರಾಣಿಗಳನ್ನ ಬೆಳೆಸಬೇಕು, ಇದೆಲ್ಲ ನಮ್ಮ ಕರ್ತವ್ಯ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972ರ ಪ್ರಕಾರ, ವೈಲ್ಡ್ ಲೈಫ್ ಅನಿಮಲ್ ಆ್ಯಕ್ಟ್ ಪ್ರಕಾರ ಪ್ರಾಣಿಗಳನ್ನು ರಕ್ಷಿಸಬೇಕು, ಪ್ರಾಣಿಗಳನ್ನು ಬೆಳೆಸಬೇಕು. ಇದನ್ನು ನಾನೊಬ್ಬನೇ ಅಲ್ಲ, ಇಡೀ ನಮ್ಮ ಕರ್ನಾಟಕದ ಜನತೆ ಕೂಡ ತಿಳ್ಕೋಬೇಕು ಅಂತ ಹೇಳ್ತಾ, ತುಂಬ ಅದ್ಭುತವಾಗಿದೆ ಪ್ಲೇಸ್ ಅಂತೂ. ಸಂಜೆ ಟೈಮಲ್ಲಿ ಇನ್ನೂ ಸೂಪರಾಗಿರುತ್ತೆ. ನೋಡಿ ನೋಡಿ, ಅವನಿಗೆ ಕೊಡಬೇಕು ಏನಾದರೂ ತಕ್ಕೋಗಿ. ಈಗ ನಾನು ಅಲ್ಲಿ ತನಕ ಸಮಾಧಾನ ಇಲ್ಲ, ಕೊಡೋಣ, ಮಾವತರು ಬರಲಿ. ನಾನಂತೂ ಇಲ್ಲೇ ಇಲ್ಲೇ ನಿಂತಿದ್ದೀನಿ, ಅವ್ರು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ನಮ್ಮ ಕರ್ನಾಟಕದ ಅರಣ್ಯ ಇಲಾಖೆಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನಮ್ಮ ಕರ್ನಾಟಕದಲ್ಲಿರುವಂತಹ ಮಾವುತರು ಹಾಗೂ ಕಾವಡಿಗರಿಗೆ Solo Traveler Sharath YouTube channel ಕಡೆಯಿಂದ ತುಂಬ ಹೃದಯವಾದ ಧನ್ಯವಾದಗಳನ್ನು ನಾನು ಮತ್ತೆ ತಿಳಿಸ್ತಾ ಇದ್ದೀನಿ. ತುಂಬ ಖುಷಿಯಾಗುತ್ತೆ, ಎಲ್ಲರೂ ನಗ್ನಗ್ತಾ ಖುಷಿಯಾಗಿರಿ.
ಇವಾಗ ನೋಡ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ರೆ ಅದ್ರ ಕಾಲುಗಳಿಗೆ ಬಿದ್ಬಿಟ್ಟು ನನ್ನ ಮೇಲೆ ಸಾಯ್ತು.
<laughs> ಎಷ್ಟು ಆ್ಯಕ್ಟಿವ್ ಆಗಿದೆಲ್ಲ.
ಅಲ್ಲ, ಈ ಸೈಡಿಂದ ಯಾಕೋ ಹಂಗ್ ಬರ್ಸ್ಬಿಟ್ಟೆ.
ನಿಜವಾಗ್ಲೂ ಹೇಳ್ತೀನಿ, ಅದು ಒಂದೇ ಸರಿ ತಿರುಗ್ತದೆ.
ಇದು ಚೆನ್ನಾಗಿದೆ.
ಇಲ್ಲಿ ಕೆಳಗೆ ಅಲ್ಲೇ ಕಾಲ್ ಕೆಳಗೆ ತಲೆಗೆ ಹೋಗ್ಬಿಟ್ಟು ಹಾಕ್ಬಿಡ್ತೀನಿ.
ಏನೋ ಅಪರೂಪಕ್ಕೆ ಒಂದ್ ಎರಡು ಫೋಟೋ ಚೆನ್ನಾಗಿ ತೆಗಿದೆ ಬಿಡು. ಅಪರೂಪಕ್ಕೆ ಒಂದ್.
ಇವಾಗ ನೀವು ನೋಡ್ತಾ ಇದ್ದೀರಾ, ಮಾವುತರಿಗೆ ಬಾಗಲಕೋಟೆಯಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿದೆ. ಸೊ ತುಂಬ ಚೆನ್ನಾಗಿ ಅವ್ರ ಜೊತೆನೂ ಕೂಡ ಅನ್ಯೋನ್ಯವಾಗಿ ಖುಷಿಯಿಂದ ನಮ್ಮ ಈಶ್ವರ ಆನೆ ಇದೆ. ಅವ್ರು ಕೊಟ್ಟಂಥ ರಾಗಿ ಮುದ್ದೆನ ಎಷ್ಟು ಚೆನ್ನಾಗಿ ತಿಂತೈತೆ ಅಂದರೆ ನೋಡೋಕ್ಕೆ ಖುಷಿಯಾಗುತ್ತೆ. ನಿಜವಾಗ್ಲೂ ಪ್ರಾಣಿಗಳ ಜೊತೆ ಇದ್ಬಿಡೋಣ ಅನಿಸುತ್ತೆ ನನಗಂತೂ. ಸಾಕು ಈ ಮನುಷ್ಯರ ಜೊತೆ ಜಂಜಾಟ, ಈ ಸಿಟಿ ಜೀವನ ಒಂಥರ ಬೇಜಾರು ಅನಿಸ್ಬಿಟ್ಟೈತೆ ಲೈಫು. ಆದರೆ ನಾನು ಏನಕ್ಕೆ ಬರೀ ಎಲಿಫೆಂಟ್ ಕ್ಯಾಂಪ್ನೇ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಸ್ವಲ್ಪ ಸಮಯನ ನಾವು ಕೂಡ ಪ್ರಾಣಿಗಳ ಜೊತೆ ಕಳಿಬೇಕು ಅನ್ನೋ ಆಸೆ ನನಗೆ ಇತ್ತೀಚೆಗೆ ತುಂಬಾ ಇದೆ.
ನೆಕ್ಸ್ಟ್ ನೋಡೋಣ, ನಿಮ್ಮೆಲ್ಲರ ಆಶೀರ್ವಾದದಿಂದ ಮುಂದೆ ಎಲ್ಲೆಲ್ಲಿ ಹೋಗ್ತೀನಿ ಅನ್ನೋದು ನನಗೂ ಗೊತ್ತಿಲ್ಲ ವೀಡಿಯೋ ಮಾಡೋದಕ್ಕೆ. ಆದರೆ ಎಲ್ಲೋದಾಗಲೂ ನಮಗೆ ಏನಾದರೂ ಪ್ರಾಬ್ಲಮ್ ಆಗದೆ ಇದ್ದರೆ ಅಷ್ಟೇ ಸಾಕು, ಎಲ್ಲ ನಿಮ್ಮ ಆಶೀರ್ವಾದ.
ಹೇಳ್ತಾ ಇಲ್ವಾ ಅದು?
ಇವಾಗ ನೀವು ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಬಂದಿರೋರೆಲ್ಲರೂ ಕೂಡ ಕೇರಳ ಟೂರಿಸ್ಟೇ. ಸೊ ಎಲ್ಲ ಕಾಲೇಜು ಸ್ಟೂಡೆಂಟ್ಸ್ ಅಂತ ಅಂದ್ಕೊಂಡಿದ್ದೀನಿ. ಒಂದು 8 ಬಸ್ ಬಂತು ಗುರು, ತುಂಬಾ ರಶ್ ಇತ್ತು ಅವರು. ನಾವು ಹೋದಾಗ ಬರೀ 3 ಜನ, ಆದರೆ ಬರ್ತಾ ಬರ್ತಾ ಫುಲ್ಲು ರಶ್ ಆದರು. ನೋಡಿ, ಇದೊಂದು ಕ್ಲಿಪ್ಪು ನಿಮ್ಗೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಡಬಲ್ ವೀಡಿಯೋ ಇದೆ. ಅವನು ತುಂಬ ಆ್ಯಕ್ಟಿವ್ ಆಗಿ ಆಟ ಆಡ್ತಾ ಇದ್ದ ಎಲ್ಲ ಫುಡ್ಡೆಲ್ಲ ಕೊಟ್ಟಾದಮೇಲೆ. ಸೊ ನನಗೂ ಒಂಥರ ಖುಷಿ ಆಗುತ್ತೆ. ಆದರೆ ಇವನ ದಂತ ನೋಡಿ ಯಾವ ಥರ ಇದೆ. ಕೆಲವು ಆನೆಗಳಿಗೆ ಕೆಳಗಡೆ ಇರುತ್ತೆ, ಇವನಿಗೆ ಮೇಲಾದಂಗೆ ಕಾಣಿಸ್ತಾ ಐತೆ. ಸೊ ಈಶ್ವರ ಎಲ್ಲರಿಗೂ ಆಶೀರ್ವಾದ ಮಾಡಿ ಎಲ್ಲರಿಗೂ ಒಳ್ಳೆಯದನ್ನೇ ಕರುಣೆ ನೀಡಪ್ಪ.
ಹಾಂ, ನಾವೊಂದು ಅರ್ಧ ಮುಕ್ಕಾಲು ಗಂಟೆ ಮುಂಚೆ ಒಂದು ಒಳ್ಳೇದು ಮಾಡಿದ್ವಿ.
ಹೆಂಗ್ ಆಡಿಸ್ತಾ ಇದ್ದ ನೋಡೋದನ್ನ. ಏನಾದ್ರೂ ಸ್ಕಿಡ್ ಆಗ್ಬೇಕು ನೀರೊಳಗಡೆ, 3 ಜನ ಒಳಗೆ ಹೋಗ್ತಾರೆ.
ಪಕ್ಕ
ಫುಲ್ಲು
ಸೂಪರ್
ಹಾ ಸೂಪರ್.
ಏನ್ ಯೂಟರ್ನ್ ನೋಡ್ದ? ಎಲ್ಲ ರೌಂಡ್ ಹೊಡಸ್ತಾನೆ ಅನ್ಕೋತಿದ್ದಾರೆ. ನೋಡ್ಲಿಲ್ವಾ?
ಈ ತರ ಎಲ್ಲ ಸೂಪರ್ ಆಗಿದೆ ಗೇಮ್ಸ್ ಎಲ್ಲ ಈ ಕಡೆ.
ಕ್ರೇಜಿ. ಹುಡುಗರು ತಾನೇ ಇಷ್ಟ.
ಅವ್ನು ತಪ್ಪು ಬಂದಿಲ್ಲ ಅದಕ್ಕೆ ಅವ್ನು ಬೇರೆ ಯಾರು ಮಾತಾಡ್ಬೋದು ಫೋಟೋ ಗಿಟೋ ಮಾತ್ರ. ಹ್ಞೂ, ನಾವು ಮಾಡಿದ್ರೆ ಯೂಟ್ಯೂಬ್ ಚಾನಲ್ ಚೆಕ್ ಮಾಡಿ ಅಂತೀಯ ನಾವು ಬಂದು ನಾವು ಹಿಂಗೆ ಮಾತಾಡ್ಕೊಂಡು ಹೇಳ್ಕೊಂಡು ಕರ್ಕೊಂಡು ಹೋಗೋದಾ? ಮಿಸ್ಸಾಗಿ ಮೈಂಡ್ ಚೇಂಜ್ ಮಾಡಿದ್ರೆ ಯಾರು ಕಡೆಯಾಗುತ್ತೆ? ನವಿಲು ನವಿಲು.
ಏನು ಸೈಕೋ ಕಾಣ್ತಾವ ನೋಡು.
ನಮ್ಮ ಹತ್ರ ಬಂದು ನಮಸ್ಕಾರ ಮಾಡ್ಬಿಟ್ಟು ಹೋಗ್ತಾ ಇರೋದು. ಇವಾಗ ನೀರು ಕುಡಿಯೋದಕ್ಕೆ ಕರ್ಕೊ ಹೋಗ್ತಾ ಇದ್ದಾರೆ. ನಿಜವಾಗ್ಲೂ I love wild life animals. ತುಂಬ ಖುಷಿಯಾಗುತ್ತೆ ನನಗೆ. ಏನೋ ನನ್ನ ಅದೃಷ್ಟ ಏನೋ, ಅವಾಗ ಅವಾಗ ಎಲ್ಲ ಕಡೆ ಹೋಗ್ತಾ ಇರ್ತೀನಿ, ವೀಡಿಯೋ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ, ತುಂಬ ಖುಷಿಯಾಗುತ್ತೆ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಅರಣ್ಯ ಇಲಾಖೆಯಲ್ಲಿ ವರ್ಕ್ ಮಾಡುವವರು ಹಾಗೂ ಈ ಮಾವುತರ ಕುಟುಂಬ ಇವರೆಲ್ಲ ಎಷ್ಟು ಪುಣ್ಯವಂತರು ಅಂದರೆ, ಬಯಸದೆ ಬಂದ ಭಾಗ್ಯ ಅವರಿಗೆಲ್ಲ. ಕಾಡಲ್ಲಿ ಆರಾಮಾಗಿ ಜೀವನ ಮಾಡ್ಬೋದು, ಒಳ್ಳೆ ನೇಚರ್ ಇದೆ, ಅದ್ಭುತವಾದಂಥ ಪ್ರಕೃತಿ ಸೌಂದರ್ಯ ಕೂಡ ಇದೆ. ಇದು ಯಾರಿಗೆ ಸಿಗುತ್ತೆ ಹೇಳಿ? ನಾವು ದುಡ್ಡು ಕೊಟ್ಟು ಇದನ್ನು ನೋಡಬೇಕು ಅಲ್ವಾ? ಈ ಸಿಟಿ ಜೀವನ ಸಾಕಾಗ್ಬಿಟ್ಟಿದೆ ಅಲ್ವಾ ನಿಜವಾಗ್ಲೂ. ಎಲ್ಲ ರಜೆ ಸಿಕ್ಕಿದ್ರೆ ಸಾಕು, ಎಲ್ಲ ಈಗ ಫಾರೆಸ್ಟ್ ಏರಿಯಾ ಮತ್ತು ಎಲಿಫೆಂಟ್ ಕ್ಯಾಂಪ್ಗಳ ಹತ್ರ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ತುಂಬ ಖುಷಿಯಾಗುತ್ತೆ. ಸೊ ಮುಂದಿನ ವಿಡಿಯೋ ಬಳ್ಳೆ ಎಲಿಫೆಂಟ್ ಕ್ಯಾಂಪ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ. ಧನ್ಯವಾದಗಳು.